ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀನಿವಾಸಂ ಜಗನ್ನಾಥಂ ಪದ್ಮಾವತ್ಯಾ ವಿರಾಜಿತಂ ಬ್ರಹ್ಮಾದ್ಯೈಃ ವಿನುತಂ ವಂದೇ ಕುಲದೇವಂ ರಮಾಪತಿಂ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಅಗಮ್ಯ ಮಹಿಮರಾದ ಗುರುಸಾರ್ವಭೌಮರು ಈ ಭೂಲೋಕದಲ್ಲಿ ಅವತರಿಸಿ ನಾಳೆಗೆ ನಾನ್ನೂರ ಇಪ್ಪತ್ತೊಂಬತ್ತು ವರ್ಷಗಳು ಆಗ್ತಾ ಇದೆ. ನಾನ್ನೂರ ಇಪ್ಪತ್ತು ಒಂಬತ್ತು ವರ್ಷಗಳ ಹಿಂದೆ ಶ್ರೀ ಹರಿವಾಯು ಗುರುಗಳ ಪ್ರೇರಣಾನುಸಾರವಾಗಿ ಈ ಭೂಲೋಕದಲ್ಲಿ ವೆಂಕಟನಾಥರಾಗಿ ಅವತರಿಸಿ ಶಾಷ್ಟಿಕ ವಂಶದ ಬೀಗಮುದ್ರೆ ಮನತನದ ಗೌತಮ ಗೋತ್ರದಲ್ಲಿ ಜನಿಸಿ ತಿಮ್ಮಣ್ಣ ಭಟ್ಟರು ಗೋಪಿಕಾಂಬ ಅನ್ನುವಂತಹ ಪುಣ್ಯ ದಂಪತಿಗಳ ಗರ್ಭಾಂಬುದಿಯಲ್ಲಿ ಜನಿಸಿರ್ತಕ್ಕಂತಹ ಮಹಾರತ್ನ ಅದು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಾಗಿ ಜಗತ್ತಿಗೆ ದೊರೆತ ರತ್ನವಾಗಿದೆ. ಅಂತಹ ಗುರುಸಾರ್ವಭೌಮರು ಇಡೀ ತಮ್ಮ ಜೀವನದಲ್ಲಿ ಭಗವಂತನ ಸೇವೆ, ಸಜ್ಜನರ ರಕ್ಷಣೆ, ಶ್ರೀಮದ್ ಆಚಾರ್ಯರ ವೈದಿಕ ಪರಂಪರೆಯ ಪರಿರಕ್ಷಣೆ, ಗ್ರಂಥ ರಚನೆ, ಅದೇ ರೀತಿಯಾಗಿ ತಪಸ್ಸು ಮೊದಲಾದ ಮಹಾಗುಣಗಳನ್ನು ಮೈಗೂಡಿಸಿಕೊಂಡು ಬಂದಂತಹ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು. ಅದಕ್ಕೆಂದೇ ಅವರನ್ನ ಗುರು ಸಾರ್ವಭೌಮರು ಎಂಬುದಾಗಿ ಕರೆದಿದ್ದಾರೆ. ಅಂತಹ ಗುರು ಸಾರ್ವಭೌಮರ ಮಹಿಮೆ ಅಪಾರವಾಗಿರ್ತಕ್ಕಂಥದ್ದು. ಅಪಾರ ಮಹಿಮಾ ಸಂಪನ್ನರಾದ ಗುರುಗಳ ಮಹಿಮೆಯನ್ನ ಯಾವ ಕವಿಗಳಿಂದಲೂ ವರ್ಣಿಸಲು ಸಾಧ್ಯವೇ ಇಲ್ಲ ಅಂತಂದ ಮೇಲೆ ಐದು ನಿಮಿಷದಲ್ಲಿಯೋ ಹತ್ತು ನಿಮಿಷದಲ್ಲಿಯೋ ಒಂದು ಗಂಟೆಯಲ್ಲಿಯೋ ವರ್ಣನೆ ಮಾಡಲಿಕ್ಕೆ ನಮ್ಮಂಥವರಿಂದಲೂ ಸಾಧ್ಯವೇ ಇಲ್ಲ. ಹಾಗೆ ಅಂತ ಹೇಳಿ ಗುರುಗಳ ಮಹಿಮೆಯನ್ನು ವರ್ಣನೆ ಮಾಡದೇ ಬಿಡ್ಲಿಕ್ಕಾಗ್ತದೋ ಅಂತಂದ್ರೆ ಅದು ಆಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಅಸ್ಮದ್ಗುರುಣಾಂ ಆಧಿಕ್ಯಂ ಕವಿ ಕೋವಾನು ವರ್ಣಯೇತ್. ನಮ್ಮ ಗುರು ಸಾರ್ವಭೌಮರ ಆಧಿಕ್ಯ ಮಹಿಮೆ ಅವರ ವಿಶೇಷತೆಗಳನ್ನ ಯಾವ ಕವಿಗಳಿಂದಲೂ ವರ್ಣನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ನೀವ್ಯಾಕೆ ಕೂತ್ಕೊಂಡಿದ್ದೀರಿ ಅಂತಂದ್ರೆ ಹೇಳ್ತಾರೆ ಕವಿಗಳು, ಹೇಳ್ತಾರೆ ತಥಾಪಿ ತತ್ಪ್ರಸಾದೇನ ಭಕ್ತ್ಯಾ ಕಿಂಚಿತ್ ವದಾಮ್ಯಹಂ. ಅಷ್ಟು ಅಪಾರ ಮಹಿಮಾ ಸಂಪನ್ನರಾದ ಗುರುಗಳ ಮಹಿಮೆ ವರ್ಣನೆ ಮಾಡಲು ಅಶಕ್ಯವಾದರೂ ಕೂಡ ಅವರ ಕರುಣೆ, ಅವರ ಅನುಗ್ರಹದಿಂದ ಸ್ವಲ್ಪ ನಾನು ವರ್ಣನೆ ಮಾಡ್ತೇನೆ ಅಂತಂದ್ರು. ಸ್ವಲ್ಪ ಮಹಿಮೆಯನ್ನು ವರ್ಣನೆ ಮಾಡಿದರೆ ಅದು ಪೂರ ಮಹಿಮೆಯನ್ನು ವರ್ಣನೆ ಮಾಡಿದಂತೆ ಆಗ್ತದೋ ಅಂತಂದ್ರೆ ಅದು ಆಗ್ತದೆ ಅಂತ ಹೇಳಿದ್ರು. ಹೇಗೆ ಅಂತಂದ್ರೆ ಅದರ ಒಂದು ನ್ಯಾಯವನ್ನು ಹೇಳ್ತಾರೆ. ಇಹ ಪುನರುದಧಿ ಸ್ನಾನ ಸಂಕಲ್ಪ ವತ್ಸ. ಒಬ್ಬ ವ್ಯಕ್ತಿ ಸಮುದ್ರ, ಅಪಾರವಾದಂತಹ ಸಮುದ್ರದ ದಡದಲ್ಲಿ ನಿಂತು ತಾನು ಸಂಕಲ್ಪವನ್ನು ಮಾಡ್ತಾನೆ, ಸಮುದ್ರ ಸ್ನಾನ ಮಹಂಕರಿಷೆ ಎಂಬುದಾಗಿ. ಸಮುದ್ರ ಸ್ನಾನ ಮಹಂಕರಿಷೆ ಎಂಬುವಂತಹ ಸಂಕಲ್ಪಕ್ಕೆ ಅನುಗುಣವಾಗಿ ಅವನು ಮಾಡಬೇಕಾದ್ರೆ ಇಡೀ ಸಮುದ್ರದಲ್ಲಿ ಎಲ್ಲ ಭಾಗಗಳಲ್ಲಿಯೂ ಕೂಡ ಅವನು ಸ್ನಾನ ಮಾಡಿದರೆ ಸಮುದ್ರ ಸ್ನಾನ ಮಹಂಕರಿಷೆ ಅನ್ನುವಂತಹ ಸಂಕಲ್ಪವು ಸಾರ್ಥಕವಾಗತ್ತೆ. ಹಾಗೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗಿದ್ದರೂ ಕೂಡ ಸಮುದ್ರದ ಒಂದು ಭಾಗದಲ್ಲಿ ನಿಂತು ಸ್ನಾನ ಮಾಡಿದರೂ ಕೂಡ ಸಂಕಲ್ಪಾನುಸಾರವಾಗಿ ಇಡೀ ಸಮುದ್ರ ಸ್ನಾನದಿಂದ ಬರಬೇಕಾದ ಪುಣ್ಯವು, ಪರಿಹಾರವಾಗಬೇಕಾದ ಪಾಪವು ಹೇಗೆ ಆಗತ್ತೋ ಅದರಂತೆ ಗುರುಸಾರ್ವಭೌಮರು ಸಮುದ್ರದಂತೆ ಅಪಾರ ಮಹಿಮಾ ಸಂಪನ್ನರಾಗಿದ್ದರೂ ಕೂಡ ಅವರಲ್ಲಿ ಭಕ್ತಿ, ಅವರ ಅನುಗ್ರಹಕಾಂಕ್ಷಿಗಳಾಗಿ ಅವರ ಮಹಿಮೆಯನ್ನು ಒಂದೆರಡು ಮಾತನ್ನು ಹೇಳಿದರೂ ಕೂಡ ಸಮಗ್ರವಾಗಿ ಗುರುಸಾರ್ವಭೌಮರ ಮಹಿಮೆಯನ್ನ ವರ್ಣನೆ ಮಾಡಿದರೆ ಏನು ಫಲ ಬರಬೇಕು ಅಂತಹ ಫಲ ಬರುತ್ತೆ ಎಂಬುದಾಗಿ ಕವಿಗಳು ರಾಘವೇಂದ್ರ ವಿಜಯದಲ್ಲಿ ಗುರುಸಾರ್ವಭೌಮರ ಮಹಿಮೆಯನ್ನ ತಿಳಿಸಿಕೊಟ್ಟಿದ್ದಾರೆ. ಅಂತಹ ಅಪಾರ ಮಹಿಮಾ ಸಂಪನ್ನರಾದ ಗುರುಸಾರ್ವಭೌಮರು ಭೂಲೋಕದಲ್ಲಿ ಅವತರಿಸಿ ನಾಳೆಗೆ ನಾನ್ನೂರ ಇಪ್ಪತ್ತು ಒಂಬತ್ತು ವರ್ಷಗಳು ಆಗ್ತಾ ಇದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಹುಟ್ಟಿದಾನೆ ಅಂತಂದ್ರೆ ಅವನ ಬರ್ತ್ಡೇಯನ್ನು ನಾವು ಆಚರಿಸುವಂತಹದ್ದು ಉಂಟು. ಆದರೆ ಒಬ್ಬ ಜಗತ್ ಕಲ್ಯಾಣಕ್ಕೋಸ್ಕರವಾಗಿ ಭಗವಂತನ ವಾಯುದೇವರ ವಿಶೇಷ ಅನುಗ್ರಹ ಸನ್ನಿಧಾನ ಪಾತ್ರರಾಗಿ ಅವತರಿಸಿದ್ದಾರೆ ಅಂತಂದ್ರೆ ಅವರ ಹುಟ್ಟುಹಬ್ಬ ಒಂದು ಜನಾಂಗಕ್ಕೋ, ಒಂದು ಕುಟುಂಬಕ್ಕೋ, ಒಂದು ಪ್ರಾಂತಕ್ಕೋ, ಒಂದು ಭಾಷೆಗೋ, ಒಂದು ಊರಿಗೋ ಸಂಬಂಧಪಟ್ಟದ್ದಲ್ಲ. ಇಡೀ ವಿಶ್ವದಲ್ಲಿ ಗುರುಸಾರ್ವಭೌಮರ ಭಕ್ತರೆಲ್ಲರೂ ಕೂಡ ಭಕ್ತಿಯಿಂದ ಆಚರಿಸುವಂತಹ ಉತ್ಸವವಾಗಿದೆ. ಅಂತಹ ಗುರುಸಾರ್ವಭೌಮರ ಜನ್ಮದಿನದ ಉತ್ಸವವನ್ನ ಆಚರಿಸಲು ನಾವೆಲ್ಲರೂ ಕೂಡ ನಾಳೆಗೆ ಸಜ್ಜಾಗೋಣ ಎಂಬುದಾಗಿ ಹೇಳ್ತಾ, ಅಂತಹ ಗುರುಸಾರ್ವಭೌಮರ ಪೀಠಾರೋಹಣ ಮೊನ್ನೆ ದಿನ ಹನ್ನೊಂದನೇ ತಾರೀಕು ಅವರ ಪೀಠಾರೋಹಣದ ಅಂಗವಾಗಿ ಹನ್ನೆರಡು ಹನ್ನೊಂದರಿಂದ ಶುರುವಾದಂತಹ ಈ ಗುರು ವೈಭವೋತ್ಸವ ಹನ್ನೆರಡನೇ ತಾರೀಕು ನಾನ್ನೂರ ಮೂರನೇ ವರ್ಷದ ಪೀಠಾರೋಹಣ ಉತ್ಸವವನ್ನು, ನಾಳೆ ಆಚರಿಸುವಂತಹ ನಾನ್ನೂರ ಇಪ್ಪತ್ತೊಂಬತ್ತನೇ ವರ್ಷದ ಜನ್ಮದಿನದ ಹುಟ್ಟುಹಬ್ಬದ ಆಚರಣೆಯನ್ನು ಪುರಸ್ಕರಿಸಿಕೊಂಡು ಆಚರಿಸುವ ಈ ಉತ್ಸವದಲ್ಲಿ ಐದನೇ ದಿನವಾದಂತಹ ಇಂದು ಅನೇಕ ಕಾರ್ಯಕ್ರಮಗಳು ನಡೆದಿದೆ. ಈ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಗ್ರಂಥ ಬಿಡುಗಡೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಪಾರಾಯಣಗಳು, ಉಪನ್ಯಾಸಗಳು, ಜಪ ಹೋಮಗಳು ಮೊದಲಾದ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅದರಲ್ಲಿ ಒಂದು ಮತ್ತೊಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ದೇಶದ ವಿವಿಧ ರಂಗಗಳಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾದಂತಹ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ವ್ಯಕ್ತಿಗಳನ್ನ ಇಲ್ಲಿಗೆ ಬರಮಾಡಿ ಅವರಿಗೆ ವಿಶೇಷವಾಗಿ ಪ್ರೋತ್ಸಾಹವನ್ನು ನೀಡಿ ಅವರಿಗೆ ರಾಯರ ಪ್ರಸಾದ ರೂಪವಾದಂತಹ ಸನ್ಮಾನವನ್ನ ಸತ್ಕರಿಸುವಂತಹ ಒಂದು ಕಾರ್ಯಕ್ರಮವೂ ಇದರ ಅಂಗವಾಗಿ ಇರೋಣದ್ರಿಂದ ಈ ಶುಭ ದಿನದಂದು ಅನೇಕ ವ್ಯಕ್ತಿಗಳಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಇಂದಿನ ಸನ್ಮಾನಿತರಲ್ಲಿ ವಿದ್ವಾನ್ ವಿರೂಪಾಕ್ಷ ಶಾವಾಶ್ವ ಮಹರ್ಷಿ ವೇದ ಪಂಡಿತರು, ಋಗ್ವೇದ పారాయణకర్తరు, విజయవాడ. వీరు మన తెలుగు రాష్ట్రాల్లో చాలా పేరు ప్రఖ్యాతి పొందినటువంటి విద్వాంసులు. మన విజయవాడ ఇంద్రకీలాద్రి కనకదుర్గ అమ్మవారి దేవస్థానంలో వేద పారాయణం, అధ్యయన అధ్యాపనాలను గావిస్తూ చాలా వైదిక మార్గంలో, ముఖ్యంగా వైదిక గ్రంథాలను, వేద గ్రంథాలను అన్నిటినీ కూడా తెలుగు భాషలో అనువాదం, అచ్చు మొదలగు కార్యక్రమాలను చేస్తూ బ్రహ్మకర్మ సముచ్చయ మొదలగు అనుష్ఠాన గ్రంథాలను కూడా తెలుగు భాషలో వారు ముద్రించినటువంటి ఘనత వారికి చెల్లుతుంది. అలాంటి విద్వాంసులను ఈరోజు ఇక్కడికి రప్పించి వారికి సన్మానించడం మాకెంతో సంతోషంగా ఉంది. వారికి, వారి కుటుంబానికి భగవంతుడు ఇతోప్యతిశయంగా ఆయురారోగ్య ఐశ్వర్యాదులను అనుగ్రహించి వారిని దీవించుగాక అని వారి తరపున స్వామి పాదపద్మాల యందు ప్రార్థిస్తున్నాం. అలాగే మరొక గొప్ప విద్వాంసులు, వాగ్మి, కవి, రచయిత, అలాగే వివిధ ప్రాజెక్టుల పైన అధికారులుగా, విశేష అధికారులుగా నియమితులైనటువంటి విద్వాన్ విభీషణ శర్మ గారు. వారు తిరుమల తిరుపతి దేవస్థానం ఆస్థాన విద్వాంసులుగా, వివిధ ప్రాజెక్టులకు విశేష అధికారులుగా, నిర్వా నిర్వాహకులుగా వారు వారి సేవలను అందిస్తున్నారు. మన ఎస్విబిసి ఛానల్లో వారి ప్రసంగాలను, వారి కార్యక్రమాలను, పారాయణం తదితర ఉపన్యాసాలను వినని వారు ఉండరు. చాలా గొప్ప వాగ్మి, సరళ స్వభావం కలవారు. అలాంటి విభీషణ శర్మ గారిని ఈరోజు ఇక్కడ రప్పించి వారికి సన్మానించడం మాకెంతో సంతోషంగా ఉంది. వారికి, వారి కుటుంబానికి, వారి బంధువులకు అందరికీ కూడా రాఘవేంద్ర స్వాముల వారి అనుగ్రహం ద్వారా తిరుమల తిరుపతి వెంకటేశ్వర స్వామి కలియుగ ప్రత్యక్ష దైవం యొక్క అనుగ్రహం వారికి ఎల్లప్పుడూ కలగాలని వారిని అభినందిస్తున్నాం.
ಅದೇ ರೀತಿಯಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಇವತ್ತು ಎಲ್ಲರಿಗೂ ಕೂಡ ತುಂಬಾ ದೊಡ್ಡ ಸಮಸ್ಯೆ ಆಗಿರ್ತಕ್ಕಂತಹ ಈ ಮಧುಮೇಹ, ಈ ಡಯಾಬಿಟಿಸ್ ಅಂತಹ ವ್ಯಾಧಿಯಲ್ಲಿ ಉತ್ತಮ ತಜ್ಞರು, ವಿಶೇಷವಾದಂತಹ ವೈದ್ಯಕೀಯ ರಂಗದಲ್ಲಿ ಹೆಸರಾಂತ ವೈದ್ಯರಾದಂತಹ ಬೆಂಗಳೂರು ನಿವಾಸಿಗಳಾಗಿರ್ತಕ್ಕಂತಹ ಸಂಜಯ್ ಅನಂತಕೃಷ್ಣ ಅವರು ಈ ಶುಭ ಸಂದರ್ಭದಲ್ಲಿ ವೇದಿಕೆಯಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಸೇವೆಯನ್ನ ಪರಿಗಣಿಸಿ ಅವರಿಗೆ ಅವರ ಕುಟುಂಬಕ್ಕೆ ಶ್ರೇಯಸ್ಸಾಗಲಿ, ಇನ್ನು ಅನೇಕರಿಗೆ ಅವರಿಂದ ವೈದ್ಯಕೀಯ ಸೌಕರ್ಯಗಳು ಲಭ್ಯವಾಗುವಂತೆ ಆಗಲಿ. ಅವರು ಒಳ್ಳೆ ಉದಾರ ಮನಸ್ಸಿನ ದಾನಿಗಳು, ಧರ್ಮಿಷ್ಠರು ಮತ್ತು ವೈದ್ಯರು ಆಗಿದ್ದಾರೆ. ಅಂತಹ ಅವ ಸಂಜಯ್ ಅನಂತಕೃಷ್ಣ ಅವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸಿ ಅವರನ್ನು ಸನ್ಮಾನಿಸಲು ತುಂಬಾ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೋರ್ವ ವೈದ್ಯಕೀಯ ಕ್ಷೇತ್ರದಲ್ಲಿ ವಿಶೇಷವಾಗಿ ನುರಿತಂತಹವರು, ದಿಲ್ಲಿಯಲ್ಲಿ ಇರ್ತಕ್ಕಂತಹವರು, ನಮ್ಮ ತೆಲುಗು ರಾಷ್ಟ್ರದ ಭಾಗ್ಯನಗರ ಹೈದರಾಬಾದಿಗೆ ಸೇರಿರ್ತಕ್ಕಂತಹ ನಮ್ಮ ಮಠದ ಶಿಷ್ಯರಾಗಿರ್ತಕ್ಕಂತಹ ಡಾಕ್ಟರ್ ಮಧುಸೂದನ್ ರಾವ್, ಅಧ್ಯಕ್ಷರು ಮಾಧ್ವ ಸಂಘ ನ್ಯೂ ಡೆಲ್ಲಿಯಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಡಾಕ್ಟರ್ ಮಧುಸೂದನ್ ರಾವ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಲು ನಮಗೆ ತುಂಬಾ ಸಂತೋಷವಾಗಿದೆ. ಅವರಿಗೆ, ಅವರ ಕುಟುಂಬಕ್ಕೆ, ಬಂಧು ಬಾಂಧವರಿಗೆ ವಿಶೇಷವಾಗಿ ಭಗವಂತನ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹವಾಗಲಿ ಅಂತ ನಾವು ಪ್ರಾರ್ಥಿಸ್ತೇವೆ. ಇನ್ನೋರ್ವ ಸಾಧಕರು, ಉತ್ತಮ ಸಮಾಜ ಸೇವಕರು, ದಾನಿಗಳು, ಅದೇ ರೀತಿಯಾಗಿ ಅತ್ಯಂತ ಜನಪರವಾದಂತಹ ಕಾರ್ಯಕ್ರಮಗಳನ್ನ ನಡೆಸ್ತಾ ಇರ್ತಕ್ಕಂಥವ್ರು. ಎಲ್ಲಿ ದೇವಸ್ಥಾನಗಳ ಜೀರ್ಣೋದ್ಧಾರ, ಅದೇ ರೀತಿಯಾಗಿ ಧಾರ್ಮಿಕ ಕಾರ್ಯಕ್ರಮ, ಯಾವುದೇ ಒಂದು ಸೇವೆಯ ಕಾರ್ಯಕ್ರಮ ಇದ್ರೆ ಅಲ್ಲಿ ಶ್ರೀಮತಿ ಆ ಅರುಣಾಚಾರ್ಯ ಮತ್ತು ಅರುಣಾಚಾರ್ಯರು ದಂಪತಿಗಳು ಒಬ್ಬರನ್ನೊಬ್ಬರು ಬಿಡದೆ ಅಲ್ಲಿದ್ದು ತನುಮನ ಧನಗಳಿಂದ ದೇವರ ಸಮಾಜದ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥವರು, ಉತ್ತಮವಾದಂತಹ ವ್ಯಕ್ತಿತ್ವವುಳ್ಳವರು, ಸಹಾಯ ಸ್ವಭಾವದವರು, ಅದೇ ರೀತಿಯಾಗಿ ಉದಾರ ಮನಸ್ಸಿನ ದಾನಿಗಳು. ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಶತೇಶು ಜಾಯತೆ ಶೂರಃ ಸಹಸ್ರೇಶು ಚ ಪಂಡಿತಃ ವಕ್ತಾ ದಶಸಹಸ್ರೇಶು ದಾತಾ ಭವತಿ ವಾ ನವ ಅಂತ. ಇಷ್ಟು ಸಂಖ್ಯೆಗೆ ಒಬ್ಬರು ಪರಾಕ್ರಮವಂತರಾಗ್ಬೋದು, ವಾಗ್ಮಿಗಳಾಗ್ಬೋದು, ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಸಾಧನೆ ಆಗ್ಬೋದು. ಆದರೆ ದಾನ ಅನ್ನುವಂತಹ ಸ್ವಭಾವವನ್ನು ಮೈಗೂಡಿಸಿಕೊಂಡು ಬಂದಂತಹ ವ್ಯಕ್ತಿಗಳು ಇಷ್ಟು ಸಂಖ್ಯೆಗೆ ಒಬ್ಬರು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ. ಅಂತಹ ಉದಾರ ಮನಸ್ಸಿನ ದಾತೃತ್ವವನ್ನು ಹೊಂದಿರತಕ್ಕಂತಹ ದಂಪತಿಗಳು ಈ ಸಂದರ್ಭದಲ್ಲಿ ಇಲ್ಲಿ ಸನ್ಮಾನಿತರಾಗಿ ಆಹ್ವಾನಿತರಾಗಿ ಬಂದಿದ್ದಾರೆ. ಮಠಕ್ಕೆ ಅನೇಕ ಬಗೆಯಾದ ಸೇವೆಯನ್ನು ಮಾಡಿದ್ದಾರೆ. ಮುಂಬೈ ಮಹಾನಗರದ ಕಾರ್ಗರ್ ನಮ್ಮ ನೂತನ ಮಠಕ್ಕಾಗ್ಬೋದು, ಮೂಲರಾಮದೇವರ ಅಭಿಷೇಕಕ್ಕೆ ಸುವರ್ಣ ಪಾತ್ರೆಗಳಾಗ್ಬೋದು, ಸುವರ್ಣದ ದೀಪಗಳಾಗ್ಬೋದು, ಇನ್ನೂ ಅನೇಕ ಸೇವೆಗಳನ್ನ ಸಲ್ಲಿಸಿದ್ದಾರೆ. ನಮ್ಮ ಯಾವ ಸೇವೆಯನ್ನು ಕೂಡ ಹೇಳಬಾರದು ಅಂತ ಹೇಳಿದ್ರು. ಆದರೆ ಮಾಡಿದ ಸೇವೆಯನ್ನ ಹೇಳಿದ್ರೆ ಭಗವಂತನಿಗೆ ಪ್ರೀತಿಯಾಗತ್ತೆ ಮತ್ತು ಇವರ ಸೇವೆಯನ್ನು ನೋಡಿ ಇನ್ನು ಬೇರೆ ಸೇವೆ ಮಾಡುವವರಿಗೂ ಒಂದು ಸ್ಫೂರ್ತಿ ಆಗತ್ತೆ ಅನ್ನುವಂತಹ ದೃಷ್ಟಿಯಿಂದ ಅವರ ಸೇವೆಯನ್ನ ಈ ಸಂದರ್ಭದಲ್ಲಿ ನಾವು ಪ್ರಶಂಸಿಸ್ತಾ ಇದ್ದೇವೆ. ಉಡುಪಿಯ ಆದಿ ಉಡುಪಿಯ ಜೀರ್ಣೋದ್ಧಾರದ ಕಾರ್ಯದಲ್ಲಿಯೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ದೊಡ್ಡ ಮೊತ್ತದ ದೇಣಿಗೆಯನ್ನು ನೀಡಿ ಅಲ್ಲಿಯ ಎಲ್ಲ ವ್ಯವಸ್ಥೆಗೂ ಕೂಡ ಮುಂದಾಳತ್ವವನ್ನು ವಹಿಸಿದ್ದಾರೆ. ಅನೇಕ ಮಠಮಾನ್ಯಗಳಿಗೆ, ಅನೇಕ ಪೀಠಾಧಿಪತಿಗಳಿಗೆ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಇವರ ದಾನವಿಲ್ಲದೆ ಬಹುಶಃ ಯಾವ ಕಾರ್ಯಕ್ರಮಗಳು ನಡೆದಿರ್ಲಿಕ್ಕಿಲ್ಲ ಅಂತ ಹೇಳಿದ್ರು ಅತಿಶಯೋಕ್ತಿ ಇಲ್ಲ. ಅಂತಹ ದಂಪತಿಗಳನ್ನ ಈ ಸಂದರ್ಭದಲ್ಲಿ ಅರುಣಾಚಾರ್ಯ ಮತ್ತು ಶ್ರೀಮತಿ ಅರುಣಾಚಾರ್ಯ ಇವರಿಬ್ಬರನ್ನು ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಲು ನಾವು ತುಂಬಾ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಬೆಂಗಳೂರು ಮಹಾನಗರದ ಮತ್ತೋರ್ವ ಸಮಾಜ ಸುಧಾರಕರು, ಉದಾರ ಮನಸ್ಸಿನ ದಾನಿಗಳು, ರಾಘವೇಂದ್ರ ಸ್ವಾಮಿಗಳವರ ಅಂತರಂಗ ಭಕ್ತರು ಕೆ ಸುರೇಶ್ ಕುಮಾರ್ ಸಮಾಜ ಸೇವಕರಾಗಿದ್ದಾರೆ. ಇವರು ರಾಯರನ್ನೇ ತಮ್ಮ ಉಸರನ್ನಾಗಿ ಮಾಡಿಕೊಂಡಂತವರು. ಅವರು, ಅವರ ಕುಟುಂಬ, ಅವರ ಮಕ್ಕಳು ಎಲ್ಲರೂ ಕೂಡ ರಾಘವೇಂದ್ರ ಸ್ವಾಮಿಗಳವರಿಗೆ ಮಠಕ್ಕೆ ನಿರಂತರವಾಗಿ ನಡೆದುಕೊಳ್ಳುವವರು. ಅನೇಕ ಬಗೆಯಾದ ದಾನ ಧರ್ಮಗಳ ಮೂಲಕವಾಗಿ ರಾಯರ ಅಭಿಷೇಕಕ್ಕೆ, ಮೂಲರಾಮದೇವರ ಅಭಿಷೇಕಕ್ಕೆ ಬಹುದೊಡ್ಡ ರಾಮ ಲಕ್ಷ್ಮಣ ಎನ್ನುವಂತಹ ಎರಡು ದೊಡ್ಡ ಪಂಚತ್ರಿ ಕೊಪ್ಪರಿಗೆಯನ್ನ ನೀಡಿರ್ತಕ್ಕಂತಹವರು. ಇನ್ನೂ ಅನೇಕ ಬಗೆಯಾದ ದಾನಗಳನ್ನ ಮಠಕ್ಕೆ ಮಾಡಿರ್ತಕ್ಕಂಥವರು. ಎಲ್ಲ ಸಮಾಜಕ್ಕೂ ಕೂಡ ತಮ್ಮ ಪಾಲಿನ ಸೇವೆ ಸಹಕಾರವನ್ನು ಅಂದಿಸಿರ್ತಕ್ಕಂತಹ ನಮ್ಮವರೇ ಆದಂತಹ ಸುರೇಶ್ ಕುಮಾರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಲು ನಾವು ತುಂಬಾ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಪುಸ್ತಕ ಪ್ರಪಂಚದಲ್ಲಿ ಲೇಖಕರಾಗಿ, ಸಂಶೋಧಕರಾಗಿ, ಅನುವಾದಕರಾಗಿ, ಉತ್ತಮ ಕನ್ನಡ ಹರಿದಾಸ ಕೀರ್ತನೆ ರಚನೆ ಮಾಡುವವರಾಗಿ, ಅನೇಕ ಹರಿದಾಸ ಸಾಹಿತ್ಯದ ಸಂಶೋಧಕರಾಗಿ ಹೆಸರಾಂತ ವ್ಯಕ್ತಿಗಳಾಗಿರ್ತಕ್ಕಂಥವರು ಡಾಕ್ಟರ್ ಜಯಸಿಂಹ ಅವರು, ಬೆಂಗಳೂರು ಪರಿಮಳ ಗೆಳೆಯರ ಬಳಗ ಅದರ ಮುಖ್ಯಸ್ಥರು, ನಮ್ಮ ಮಠದ ಶಿಷ್ಯರು ಆಗಿದ್ದಾರೆ. ತಿರುಮಲೇಶ ಅಂಕಿತದಿಂದ ಅನೇಕ ನೂರಾರು ದೇವರ ನಾಮಗಳನ್ನು ರಚನೆ ಮಾಡಿರ್ತಕ್ಕಂಥವರು. ನಮ್ಮ ಪರಂಪರೆಯ ಸುಮತೀಂದ್ರ ತೀರ್ಥರ, ವಾದೀಂದ್ರ ತೀರ್ಥರ, ವರದೇಂದ್ರ ತೀರ್ಥರ, ವ್ಯಾಸತತ್ವಜ್ಞ ತೀರ್ಥರ, ಇಬ್ರಾಮಪುರದ ಅಪ್ಪ ಅವರು, ಅದೇ ರೀತಿಯಾಗಿ ಜಮಖಂಡಿ ಆಚಾರ್ಯರ, ಮಾದನೂರು ವಿಷ್ಣು ತೀರ್ಥರ, ಹೀಗೆ ಅನೇಕ ಗ್ರಂಥಗಳನ್ನ ಸಂಶೋಧನೆ ಮಾಡಿ ಉತ್ತಮವಾದ ಲೇಖನಗಳನ್ನ, ಪುಸ್ತಕಗಳನ್ನ ಸಮಾಜಕ್ಕೆ ನೀಡಿರ್ತಕ್ಕಂತಹ ಒಳ್ಳೆಯ ಲೇಖಕರು, ಸಂಶೋಧಕರು ಆದಂತಹ ಡಾಕ್ಟರ್ ಜಯಸಿಂಹ ಅವರನ್ನ ಈ ಸಂದರ್ಭದಲ್ಲಿ ಅವರ ಸಾಹಿತ್ಯ ಸೇವೆಯನ್ನ ಪರಿಗಣಿಸಿ ಅವರಿಗೆ ಶ್ರೇಯಸ್ಸನ್ನು ಪ್ರಾರ್ಥನೆ ಮಾಡಲು ಅವರಿಗೆ ಈ ಬಾ ಈ ಇಂದಿನ ಸನ್ಮಾನದಲ್ಲಿ ಅವರನ್ನು ಆಹ್ವಾನಿಸಿ ಅವರಿಗೆ ಸನ್ಮಾನವನ್ನು ನೀಡ್ತಾ ಇದ್ದೇವೆ. ಹೀಗೆ ಒಬ್ಬರಿಗಿಂತ ಒಬ್ಬರು ಈ ಸಮಾಜಕ್ಕೆ ಸಾರಸ್ವತ, ಧಾರ್ಮಿಕ, ಸಾಮಾಜಿಕ, ವೈದ್ಯಕೀಯ ಎಲ್ಲಾ ರಂಗಗಳಲ್ಲಿಯೂ ಕೂಡ ಅವರವರದೇ ಆದಂತಹ ವಿಶಿಷ್ಟ ಸೇವೆಗಳನ್ನು ಸಲ್ಲಿಸಿರ್ತಕ್ಕಂತಹ ಗಣ್ಯ ವ್ಯಕ್ತಿಗಳನ್ನು ಇಲ್ಲಿ ಬರಮಾಡಿ ಅವರಿಗೆ ಸನ್ಮಾನವನ್ನು ನೀಡುವ ಮೂಲಕ ರಾಯರ ಪ್ರಸಾದ, ರಾಯರ ಅನುಗ್ರಹವು ಅವರಿಗೆ ಉಂಟಾಗಲಿ ಅಂತ ನಾವು ಶ್ರೇಯಸ್ಸನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇಂತಹ ಎಲ್ಲ ವೇದಿಕೆಯ ಮೇಲೆ ಸನ್ಮಾನಿತರಿಗೂ, ಅದೇ ರೀತಿಯಾಗಿ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥವರಿಗೂ ಮತ್ತು ಸಂಗೀತ ಕಾರ್ಯಕ್ರಮವನ್ನು ನಡೆಸಿದವರಿಗೆ, ನೃತ್ಯ ರೂಪಕವನ್ನು ನಡೆಸಿರ್ತಕ್ಕಂಥ ಬೆಂಗಳೂರಿನ ಆಶಿಕಾ ಮತ್ತು ತಂಡದವರಿಗೂ ಎಲ್ಲರಿಗೂ ಕೂಡ ಅಭಿನಂದನೆ ಆಶೀರ್ವಾದಗಳನ್ನು ನೀಡ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.